ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಬಹಳ ದಿನಗಳ ನಂತರ ವಿಡಿಯೋಗೋಸ್ಕರ ಬಂದಿದ್ದೇನೆ. ಭಾಳಷ್ಟು ಜನ ನಿರೀಕ್ಷೆ ಮಾಡ್ತಾ ಇರ್ಬೋದು, ಆದರೆ ನಿಮಗೆಲ್ಲ ಕಾಯಿಸ್ಬಿಟ್ಟೆ. ಆದರೂ ಪರವಾಗಿಲ್ಲ, ಕೆಲಸದ ಒತ್ತಡ ಹೆಚ್ಚಿಗೆ ಆಗಿದೆ, ಹಾಗಾಗಿ ಸ್ವಲ್ಪ ನಿಧಾನ ಆಗ್ತಾ ಇದೆ ವಿಡಿಯೋಗಳನ್ನು ನಿಮಗೆ ಪ್ರಸಾರ ಮಾಡಲಿಕ್ಕೆ. ಅದಕ್ಕಿಂತ ಮುಖ್ಯವಾಗಿ ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ಒಂದು ಚಿಕ್ಕ ವಿನಂತಿಯನ್ನು ಇಡ್ತಾ ಇದ್ದೇನೆ. ಈ ದಿನದ ವಿಷಯ ನಿಮಗೆ ಏನು ತಿಳಿಸ್ಬೋದು ಅಂತಂದರೆ, ಬಹಳಷ್ಟು ಜನ ಗೋಚಾರ ಫಲದ ಕಡೆ ಬಹಳಷ್ಟು ಗಮನ ಹರಿಸ್ತೀರ. ಸಾಕಷ್ಟು ಟಿ ವಿಗಳಲ್ಲಿ ಗೋಚಾರದ ಫಲಗಳನ್ನು ಹೇಳ್ತಾ ಇರ್ತಾರೆ. ಅದು ದಿನನಿತ್ಯದ ಬ ಫಲಗಳಾಗಿರ್ಬೋದು, ವಾರದ ಫಲ ಆಗಿರ್ಬೋದು, ಅಥವಾ ಮಾಸಾಂತ್ಯ ಮಾಸದ ಫಲ ಆಗಿರ್ಬೋದು, ಅಥವಾ ಒಂದು ಗ್ರಹ ಒಂದು ರಾಶಿ ಬಿಟ್ಟು ಇನ್ನೊಂದು ರಾಶಿಗೆ ಸಂಚರಿಸಿದಾಗ ಆಗ ಸಿಗುವ ಹೇಳುವಂತಹ ಫಲಗಳಾಗಿರ್ಬೋದು. ಈ ರೀತಿ ಅನೇಕ ಅನೇಕ ವಿಧಾನಗಳಿವೆ. ಈ ಸಂದರ್ಭದಲ್ಲಿ ನಾವು ಫಲಗಳನ್ನು ಯಾವ ರೀತಿಯಲ್ಲಿ ನೋಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಸಾಧಾರಣವಾಗಿ ಎಲ್ಲರಿಗೂ ತಿಳಿದಿರುವಂತಹ ವಿಷಯವೇ, ಆದರೂ ಇನ್ನೊಮ್ಮೆ ತಿಳ್ಕೊಂಡಾಗ ಅದರ ನೆನಪಿನ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಜಾತಕದಲ್ಲಿನ ಗ್ರಹಗಳು ತಮ್ಮ ದಶಾಭುಕ್ತಿಯಲ್ಲಿ ತಾವು ಯಾವ ಮನೆಯಲ್ಲಿ ಸ್ಥಿತರಾಗಿದ್ದಾರೋ ಆ ಮನೆಯ ಫಲಗಳನ್ನು ಅವರು ಹೆಚ್ಚಾಗಿ ಕೊಡ್ತಾ ಇರ್ತಾರೆ. ಗ್ರಹ ಐದನೇ ಮನೆಯಲ್ಲಿ ಕೂತಿದ್ದಾಗ ನಾವು ಕೆಲಸಕ್ಕೆ ಕೆಲಸ ಉದ್ಯೋಗ ಸಿಗುತ್ತಾ ಅಂತ ನೋಡಿದರೆ ಸಾಧ್ಯ ಆಗೋದಿಲ್ಲ. ಹಾಗೆಯೇ ಹನ್ನೆರಡರಲ್ಲಿ ಕೂತಿದ್ದರೆ ಆಗ ಉದ್ಯೋಗ ಸಿಗುತ್ತಾ ಅಂತ ನೋಡಿದರೆ ಆವಾಗಲೂ ಅದು ಅಸಾಧ್ಯವಾಗದೇ ಇರ್ಬೋದು. ಹಾಗಾದರೆ ಉದ್ಯೋಗ ಸಿಗಲಿಕ್ಕೆ ಯಾವ ಮನೆಯಾಗಿರಬೇಕು ಅಂದರೆ ಆರು ಅಥವಾ ಹತ್ತನೇ ಮನೆ ಅಥವಾ ಹತ್ತು ಭಾವ. ಇಲ್ಲಿ ಮನೆ ಅಂತ ಯಾಕೆ ತೆಗೆದುಕೊಂಡಿದ್ದೀನಿ ಅಂತಂದರೆ ಹನ್ನೆರಡು ರಾಶಿಗಳಿವೆ. ಹನ್ನೆರಡು ರಾಶಿಗಳ ಹೆಸರು ನಿಮಗೆ ಗೊತ್ತಿವೆ. ನಿಮ್ಮ ಲಗ್ನ ಯಾವುದು ಅಂತ ತಿಳ್ಕೊಂಡಿದ್ದರೆ ಗ್ರಹ ಯಾವ ರಾಶಿಯಲ್ಲಿದೆ, ಅದು ಲಗ್ನದಿಂದ ಎಷ್ಟನೇ ಮನೆ ಅನ್ನೋದು ನಿಮಗೆ ತಿಳಿತದೆ. ಆದರೆ ಗ್ರಹಗಳು ರಾಶಿಯಲ್ಲಿ ಕೂತಾಕ್ಷಣ ಆ ರಾಶಿಯಿಂದಲೇ ಫಲಗಳನ್ನು ಕೊಳ್ಳೋ ಕೊಡೋದು ಅಲ್ಲದೆ ರಾಶಿ ಫಲವೂ ಸಿಗುತ್ತೆ. ಆದರೆ ಹೆಚ್ಚಾಗಿ ತಾನು ಕೂತಿರುವಂತಹ ಭಾವದ ಫಲವನ್ನು ಆ ಗ್ರಹಗಳು ನೀಡುತ್ತವೆ.
ಹೀಗೆ ದಶಾಭುಕ್ತಿಯನ್ನು ನೋಡುವಾಗ ಒಂದು ಗ್ರಹ ಯಾವ ಭಾವದಲ್ಲಿದೆ ಅಂತ ತಿಳ್ಕೊಂಡು ಆ ನಂತರ ಫಲಗಳನ್ನು ನಾವು ಹುಡುಕ್ತಾ ಹೋದರೆ ಅನುಕೂಲ ಆಗುತ್ತೆ. ವಿವಾಹಕ್ಕಾದರೆ ಎರಡು, ಐದು, ಏಳು, ಒಂಬತ್ತು, ಹನ್ನೊಂದನೇ ಮನೆಗಳನ್ನು ನಾವು ಹೇಗೆ ನೋಡ್ತೀವೋ, ಉದ್ಯೋಗಕ್ಕಾದರೆ ಎರಡು, ಆರು, ಹತ್ತು, ಹನ್ನೊಂದು ಈ ಮನೆಗಳನ್ನು ನಾವು ಉದ್ಯೋಗಕ್ಕಾಗಿ ನೋಡ್ತೇವೆ. ಹೀಗಿದ್ದಾಗ ನಮಗೆ ವಿವಾಹ ಆಗಬೇಕು ಅಂತಿದ್ದಾಗ ಯಾಕೋ ವಿವಾಹ ಲೇಟ್ ಆಗ್ತಾ ಇದೆಯಲ್ಲ, ಅಥವಾ ಉದ್ಯೋಗ ಯಾಕೋ ತಡ ಆಗ್ತಾ ಇದೆಯಲ್ಲ, ಗೋಚಾರದಿಂದಲೇ ಏನಾದರೂ ನಮಗೆ ಸಿಗುತ್ತಾ ಅಂತ ನಾವು ಗೋಚಾರ ಫಲಗಳನ್ನು ನೋಡ್ತೇವೆ. ಗೋಚಾರದ ಫಲಗಳು ನಿಮಗೆ ಪ್ರತಿನಿತ್ಯ ಹೇಳ್ತಾ ಇರ್ತಾರೆ, ಒಂದಲ್ಲ ಒಂದು ಟಿ ವಿಯಲ್ಲಿ ನಿಮಗೆ ಬರ್ತಾ ಇರ್ತದೆ. ಆ ಗೋಚಾರ ಫಲಗಳನ್ನು ಕೇಳಿಸ್ಕೊಂಡಂಥ ನೀವು, ಹಾಂ, ನನ್ನ ನನ್ನ ಜಾತಕದಲ್ಲಿ ನನಗೆ ಈ ಸರಿ ಗುರುಗ್ರಹ ಹನ್ನೊಂದನೇ ಮನೆಗೆ ಬಂದಿದೆ, ಅತ್ಯಂತ ಶುಭ ಫಲವನ್ನು ನೀಡುತ್ತದೆ ಅಂತ ನೀವು ಭಾವಿಸ್ತೀರ. ಅದನ್ನು ಕೇಳಿ ನಿಮಗೆ ಸಂತೋಷವೂ ಆಗುತ್ತೆ. ಆದರೆ ಹಾಗಾಗಲಿಕ್ಕೆ ಸಾಧ್ಯವೇ ಅಂತ ನೋಡಿದಾಗ ಖಂಡಿತ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಯಾವುದೇ ಗ್ರಹಗಳಾಗಿರಲಿ ತಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇರುವಾಗ ತನ್ನ ಫಲವನ್ನು ಅವು ಕೊಡುತ್ತೆ. ಈಗ ನಾವು ಹಾಗಿದ್ದಾಗ ಏನು ನೋಡಬೇಕು ಇದರಲ್ಲಿ ಅಂತಂದರೆ, ಮೊದಲು ನಡೀತಾ ಇರುವಂತಹ ದಶಾಭುಕ್ತಿಗಳು ಯಾವುದು ಅನ್ನೋದನ್ನು ನೋಡಬೇಕು. ದಶಾ ಭುಕ್ತಿ ಮತ್ತು ಅಂತರ್ಭುಕ್ತಿ ಇದು ಅತ್ಯಂತ ಮುಖ್ಯವಾದ್ದು. ಅದರ ನಂತರ ಬರೋದು ಪ್ರಾಣಭುಕ್ತಿ, ಸೂಕ್ಷ್ಮ ಭುಕ್ತಿ ಎಲ್ಲ ಬರುತ್ತೆ. ಅಲ್ಲಿವರೆಗೂ ಹೋಗೋದಕ್ಕಿಂತಲೂ ದಶಾಭುಕ್ತಿ ಅಂತರ್ಭುಕ್ತಿ ಯಾವುದು ಅಂತ ನೋಡಿದರೆ ಯಾವ ಯಾವ ಗ್ರಹಗಳು ನಮಗೆ ನಮ್ಮ ಜೀವನದಲ್ಲಿ ಫಲ ಕೊಡಲಿಕ್ಕೆ ಏನು ಫಲ ಕೊಡ್ತವೆ ಅನ್ನೋದನ್ನು ನಾವು ಕಾಣ್ಬೋದಾಗಿದೆ. ಈ ಸಮಯದಲ್ಲಿ ಗೋಚಾರವನ್ನು ಇದಕ್ಕೆ ಅಳವಡಿಸ್ಕೋಬೇಕು ಅಂತಂದರೆ, ಗೋಚಾರದಲ್ಲಿ ಯಾವುದೇ ಗ್ರಹ ಇರಲಿ, ಎಲ್ಲಿಗೆ ಬಂದಿರಲಿ, ದಶಾಭುಕ್ತಿಯಲ್ಲಿರುವಂತಹ ಗ್ರಹಗಳು ಯಾವುದು ಅಂತ ನೋಡಿಕೊಂಡ್ರೆ ಗೋಚಾರದಲ್ಲಿ ಆ ಗ್ರಹಗಳು ಯಾವ ಭಾವದಲ್ಲಿ ಬಂದಿವೆ, ಏನ ಏನು ಯಾವ ಫಲವನ್ನು ಕೊಡ್ತವೆ ಅನ್ನೋದನ್ನು ನೀವು ಆಗ ನೋಡಬೇಕು. ಸುಖ ಸುಮ್ಮನೆ ನಿಮಗೆ ಯಾವುದೋ ಒಂದು ಕೇತು ದಶ ನಡೀತಾ ಇದೆ, ರಾಹು ಭುಕ್ತಿ ನಡೀತಾ ಇದೆ, ಬುಧನ ಅಂತರ್ಭುಕ್ತಿ ನಡೀತಾ ಇದೆ ಅಂತ ಇದ್ದಾಗ ಇಲ್ಲಿ ಗುರು ಹನ್ನೊಂದನೇ ಮನೆಯಲ್ಲಿದ್ದರೂ ನಿಮಗೆ ಯಾವ ಫಲವನ್ನು ಸಿಗೋದಿಲ್ಲ. ಶನಿಯಿಂದಲೂ ಏನು ಫಲ ಸಿಗೋದಿಲ್ಲ.
ಇತರೆ ಗ್ರಹಗಳಿಂದಲೂ ಏನು ಫಲ ಸಿಕ್ಕೋದಿಲ್ಲ. ಗೋಚಾರದಲ್ಲಿ ಅವು ಸಂಚಾರ ಮಾಡ್ತಾನೆ ಇರುತ್ತೆ, ಆಗೋದಿಲ್ಲ. ಅದೇ ನಡೀತಾ ಇರುವಂತಹ ಕೇತು ದಶ, ಬುಧ ಭುಕ್ತಿ, ಬು ಬುಧ ಅಂತರ್ಭುಕ್ತಿ, ಕೇತು ದಶ, ರಾಹು ಭುಕ್ತಿ, ಬುಧ ಅಂತರ್ಭುಕ್ತಿ ಏನಾದರೂ ನಡೀತಾ ಇದ್ದು ಆ ಗ್ರಹಗಳು ಏನಾದರೂ ಗೋಚಾರದಲ್ಲಿ ಒಳ್ಳೆಯ ಭಾವದಲ್ಲಿದ್ದಾಗ ಆ ಫಲ ಇಮ್ಮಡಿಯಾಗುತ್ತೆ. ಏನು ದಶಾಭುಕ್ತಿ ಮುಖಾಂತರ ಸಿಗ್ತಾ ಇರುತ್ತೋ ಆ ಫಲಗಳಿಗೆ ಈ ಗೋಚಾರ ಫಲಗಳು ಸ್ವಲ್ಪ ಬೂಸ್ಟನ್ನು ಮಾಡುತ್ತವೆ, ಅಂದರೆ ಫಲವನ್ನು ಅಧಿಕಗೊಳಿಸುತ್ತವೆ. ಹಾಗಿಲ್ಲದೇ ಇದ್ದಲ್ಲಿ ಬೇರೆ ಇತರೆ ಗ್ರಹಗಳಿಂದ ಯಾವ ಫಲಗಳು ಸಿಕ್ಕೋದಿಲ್ಲ. ಅವು ಎಷ್ಟೇ ಒಳ್ಳೆ ಮನೆಯಲ್ಲಿರಲಿ ಅದರಿಂದ ಏನೂ ಉಪಯೋಗ ಇಲ್ಲ. ಆದರೆ ಇಲ್ಲಿ ನೆನಪಿಡಬೇಕಾದಂಥ ಇನ್ನೊಂದು ವಿಚಾರ ಅಂತಂದರೆ, ಗೋಚಾರ ಫಲದಲ್ಲಿ ಎರಡೇ ಎರಡು ಗ್ರಹಗಳು ಹೆಚ್ಚಿನ ಸಮಯ ಫಲಗಳನ್ನು ನೀಡುತ್ತವೆ. ಅಂದರೆ ಸೂಕ್ಷ್ಮ ಭುಕ್ತಿ, ಪ್ರಾಣಭುಕ್ತಿ ಇಂಥವುಗಳಲ್ಲಿ ಚಂದ್ರ ಮತ್ತು ಬುಧ ಬಂದರೆ ಬಂದಿದ್ದರೆ ಇವರಿಬ್ಬರೂ ಕೂಡ ಫಲಗಳನ್ನು ಕೊಡುವ ಸಂದರ್ಭ ಇರುತ್ತೆ. ಆದರೆ ಪ್ರತಿ ಗ್ರಹಗಳು ಎಷ್ಟು ಕಾಲ ಗೋಚಾರದಲ್ಲಿ ಫಲಗಳನ್ನು ಕೊಡ್ತವೆ, ಇದು ತಿಳಿದುಕೊಂಡಿರುವ ತಿಳ್ಕೋಬೇಕಾದ್ದು ಅತ್ಯಂತ ಮುಖ್ಯವಾದಂಥ ವಿಚಾರ. ನಾನೀಗ ಪ್ರತಿ ಗ್ರಹಗಳು ಯಾವ ರೀತಿ ಫಲವನ್ನು, ಎಷ್ಟು ಸಮಯ ಫಲವನ್ನು ಕೊಡ್ತವೆ, ಹೇಗೆ ಫಲವನ್ನು ಕೊಡ್ತವೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ, ಆದರೂ ಕೂಡ ನಾನು ಹೇಳಿದಾಗ ನಿಮಗೂ ಕೂಡ ಅದು ಮನದಟ್ಟಾಗುತ್ತೆ, ನೆನಪಿನಲ್ಲಿ ಉಳಿತದೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ. ಗೋಚಾರದಲ್ಲಿ ಮೊದಲು ರವಿ ಗ್ರಹವನ್ನು ತೆಗೆದುಕೊಳ್ಳೋಣ. ಗೋಚಾರದಲ್ಲಿ ಅಂದರೆ ಅದು ದಶಾಭುಕ್ತಿಯಲ್ಲಿ ಬಂದಿರಬೇಕು. ಗೋಚಾರದಲ್ಲಿ ರವಿ ಗ್ರಹ, ಸೂರ್ಯಗ್ರಹ ಮೂರು ಆರು ಹನ್ನೊಂದನೇ ಮನೆಯಲ್ಲಿದ್ದಾಗ ಅವು ಆ ಗ್ರಹ ಒಳ್ಳೆಯ ಫಲಗಳನ್ನು ಕೊಡ್ತವೆ. ರವಿ ಒಂದು ತಿಂಗಳು ಒಂದು ರಾಶಿಯಲ್ಲಿರುತ್ತೆ. ಮೂರನೇ ಮನೆ, ಆರನೇ ಮನೆ, ಹನ್ನೊಂದನೇ ಮನೆಗಳಲ್ಲಿ ಒಂದೊಂದು ತಿಂಗಳು ರವಿ ಸಂಚಾರ ಮಾಡುವಾಗ ಒಳ್ಳೆಯ ಶುಭ ಫಲಗಳನ್ನು ಕೊಡುತ್ತೆ. ಆ ಶುಭ ಫಲಗಳು ಯಾವಾಗ ಸಿಗುತ್ತೆ ಅಂದರೆ ರವಿಯ ಸಂಚಾರದ ಮೊದಲ ಐದು ದಿನಗಳಲ್ಲಿ. ಯಾವುದೇ ರಾಶಿಯನ್ನು ಪ್ರವೇಶ ಮಾಡಲಿ, ಮೊದಲ ಐದು ದಿನ ಮಾತ್ರವೇ ಸೂರ್ಯನ ಫಲ ಒಳ್ಳೆಯ ಫಲ ಸಿಕ್ಕುತ್ತೆ. ಆ ನಂತರ ಅದರ ಫಲ ಕಡಿಮೆ ಆಗುತ್ತಾ ಬರುತ್ತೆ. ಇನ್ನು ಚಂದ್ರ, ಚಂದ್ರನಾದರೆ ಒಂದನೇ ಮನೆ, ಮೂರು, ಆರು, ಏಳು, ಹತ್ತು, ಹನ್ನೊಂದು ಇಷ್ಟು ಮನೆಗಳಲ್ಲಿ ಶುಭ ಫಲಗಳನ್ನು ನೀಡ್ತಾನೆ. ಅವನಿರೋದು ಒಂದೊಂದು ರಾಶಿಯಲ್ಲಿ ಎರಡು ಕಾಲು ದಿನಗಳು ಮಾತ್ರ. ಚಂದ್ರ ಕೊಡುವಂಥದ್ದು ತಾನು ಕುಳಿತ ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವ ಮೂರು ಗಳಿಗೆ ಮೊದಲು ಅಷ್ಟೇ, ಅಂದರೆ ಅಂತ್ಯದಲ್ಲಿ ಮೂರು ಗಳಿಗೆ, ರಾಶಿಯ ಅಂತ್ಯ ಭಾಗದ ಮೂರು ಗಳಿಗೆ ತನಕ ಮಾತ್ರವೇ ಅವನು ತನ್ನ ಫಲಗಳನ್ನು ಅವನು ಕೊಡ್ತಾನೆ. ನಂತರ ಕುಜನನ್ನು ತೆಗೆದುಕೊಂಡ್ರೆ ಮಂಗಳ ಅಥವಾ ಅಂಗಾರಕ ಮೂರು ಆರು ಹನ್ನೊಂದನೇ ಮನೆಗಳಲ್ಲಿ ಒಳ್ಳೆಯ ಶುಭ ಫಲಗಳನ್ನು ಅವನು ಕೊಡ್ತಾನೆ. ಜಾತಕರಿಗೆ ದಶಾಭುಕ್ತಿಯ ಸಂಬಂಧದ ಮುಖಾಂತರ ಶುಭನಾಗಿದ್ದರೆ ಶುಭ ಫಲಗಳು, ಅಶುಭನಾಗಿದ್ದರೆ ಅಶುಭ ಫಲಗಳು. ಅವನಿರುವಂಥದ್ದು ಒಂದೂವರೆ ತಿಂಗಳು ಒಂದು ರಾಶಿಯಲ್ಲಿರ್ತಾನೆ. ಕೊಡುವಂತಹ ಫಲ ಮೊದಲ ಎಂಟು ದಿನ ಮಾತ್ರವೇ ಅವನು ಫಲವನ್ನು ಕೊಡುವುದು. ಆ ನಂತರ ಆತನಿಂದ ನೀವು ಫಲಗಳನ್ನು ನಿರೀಕ್ಷೆ ಮಾಡುವಂಥದ್ದು ಸಾಧ್ಯ ಇಲ್ಲ. ಹಾಗೆ ಬುಧ ಬುಧಗ್ರಹ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದನೇ ಮನೆಗಳಲ್ಲಿ ಶುಭ ಫಲಗಳನ್ನು ಕೊಡ್ತಾನೆ. ಅವನು ಇರುವಂಥದ್ದು ಒಂದು ತಿಂಗಳು ಒಂದು ರಾಶಿಯಲ್ಲಿ ಇರ್ತಾನೆ. ಒಂದು ತಿಂಗಳು ಇರ್ತಾನೆ, ಮೂವತ್ತು ಅಥವಾ ಮೂವತ್ತೊಂದು ದಿವಸ ಒಂದು ತಿಂಗಳು ಇರ್ತಾನೆ. ಇದ್ದರೆ ಬುಧ ಮಾತ್ರ ಸರ್ವದಾ ಫಲಗಳನ್ನು ಕೊಡ್ತಾ ಹೋಗ್ತಾನೆ. ಇದೇ ಕಾರಣಕ್ಕೆ ಚಂದ್ರ ಮತ್ತು ಬುಧರನ್ನು ನೀವು ಹೆಚ್ಚಾಗಿ ಅವಲಂಬಿತರಾಗಬೇಕಾಗುತ್ತೆ. ಯಾಕೆಂದರೆ ಚಂದ್ರ ಅಂತ್ಯದಲ್ಲಿ ಮೂರು ಗಳಿಗೆ ಕೊಡ್ತಾನೆ, ಆದರೂ ಆತನ ಸಂಚಾರ ಬೇಗ ಒಂದು ಒಂದು ತಿಂಗಳಿಗೇನೆ ಒಂದು ಇಡೀ ಒಂದು ಭಚಕ್ರವನ್ನು ಅವನು ಸುತ್ತ ಬಿಡ್ತಾನೆ. ಅಂದರೆ ಎರಡು ಕಾಲು ದಿನ ಎರಡು ಕಾಲು ದಿನ ಎರಡು ಕಾಲು ದಿನದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಪದೇ ಪದೇ ಚಂದ್ರ ನಮ್ಮ ಗೋಚಾರದಿಂದ ಮುಖಾಂತರ ದಶಾಭುಕ್ತಿಯಲ್ಲಿ ಇದ್ದರೆ ಫಲಗಳನ್ನು ಆತ ಕೊಡ್ತಾ ಹೋಗ್ತಾನೆ. ಆದರೆ ಬುಧ ಯಾವಾಗಲೂ ಫಲವನ್ನು ಕೊಡ್ತಾನೆ. ಅವನು ಕೂತಿ ಒಂದು ರಾಶಿಯಲ್ಲಿ ಯಾವ ಭಾವದಲ್ಲಿ ಕೂತಿದ್ದಾನೋ, ದಶಾಭುಕ್ತಿ ಯಾವ ರೀತಿಯ ಫಲಗಳನ್ನು ಹೇಳುತ್ತೋ ಆ ಫಲಗಳನ್ನು ಅವನು ಸದಾ ಕೊಡ್ತಾ ಹೋಗ್ತಾನೆ. ನಂತರ ಗುರು ಗುರುಗ್ರಹ ಎರಡು ಮೂರು ಐದು ಏಳು ಒಂಬತ್ತು ಹನ್ನೊಂದನೇ ಮನೆಯಲ್ಲಿ ಕೂತಿದ್ದಾಗ ಶುಭ ಫಲಗಳನ್ನು ಕೊಡುತ್ತೆ. ಗುರುಗ್ರಹ ಒಂದು ವರ್ಷ ಒಂದು ರಾಶಿಯಲ್ಲಿ ಇರೋದ್ರಿಂದ ಮಧ್ಯದಲ್ಲಿ ಎರಡು ತಿಂಗಳು ಮಾತ್ರ ರಾಶಿಯ ಯಾವ ರಾಶಿಗೆ ಪ್ರವೇಶ ಮಾಡಿದನೋ ಆ ರಾಶಿಗೆ ಮೊದಲ ಮಧ್ಯದಲ್ಲಿ ಎರಡು ತಿಂಗಳು ಮಾತ್ರವೇ ಗುರು ಶುಭ ಫಲಗಳನ್ನು ನೀಡ್ತಾನೆ. ಹಾಗೆ ಶುಕ್ರನನ್ನು ತೆಗೆದುಕೊಂಡ್ರೆ ಶುಕ್ರ ಮೂರು ನಾಲ್ಕು ಐದು ಎಂಟು ಒಂಬತ್ತು ಹನ್ನೊಂದು ಹನ್ನೆರಡನೇ ಮನೆಗಳಲ್ಲಿದ್ದಾಗ ಶುಭ ಫಲಗಳನ್ನು ಕೊಡ್ತಾನೆ. ಅವನು ಕೂಡ ಒಂದು ತಿಂಗಳು ಒಂದು ರಾಶಿಯಲ್ಲಿರ್ತಾನೆ. ಶುಕ್ರ ಕೊಡುವಂಥದ್ದು ಮಧ್ಯದಲ್ಲಿ ಏಳು ದಿನಗಳು, ಮೂವತ್ತು ದಿನಗಳಲ್ಲಿ ಮಧ್ಯದ ಏಳು ದಿನಗಳಲ್ಲಿ ತನ್ನ ಫಲವನ್ನು ಶುಕ್ರ ನೀಡ್ತಾನೆ. ಹಾಗೆ ಶನಿಯನ್ನು ತೆಗೆದುಕೊಂಡ್ರೆ ಶನಿ ಮೂರು ಆರು ಹನ್ನೊಂದನೇ ಮನೆಗಳಲ್ಲಿ ತನ್ನ ಫಲಗಳನ್ನು ನೀಡ್ತಾನೆ. ಅವನು ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ತನಕ ಇರ್ತಾನೆ.
ಶನಿ ಯಾವುದೇ ರಾಶಿಯಲ್ಲಿದ್ದರೂ ರಾಶಿ ಬಿಡುವುದಕ್ಕೆ ಮೂರು ತಿಂಗಳು ಮೊದಲು ಮೂರು ತಿಂಗಳ ಮೊದಲು ತನ್ನ ಫಲಗಳನ್ನು ಜಾತಕರಿಗೆ ಅಥವಾ ಆ ವ್ಯಕ್ತಿಗೆ ಫಲಗಳನ್ನು ಕೊಟ್ಟು ಹೋಗ್ತಾನೆ. ಅಲ್ಲಿ ತನಕ ಏನೂ ಕೊಡೋದಿಲ್ಲ, ಆತ ಸುಮ್ಮನೆ ಇರ್ತಾನೆ. ಕೊನೆಯ ಮೂರು ತಿಂಗಳಲ್ಲಿ ಮಾತ್ರನೇ ಅವನು ತನ್ನ ಪ್ರಭಾವವನ್ನು ಜಾತಕರುಗಳಿಗೆ ತೋರಿಸ್ತಾನೆ. ಹಾಗೆಯೇ ರಾಹು ಕೇತುಗಳು ಕೂಡ ಮೂರು ಆರು ಹನ್ನೊಂದು ಮತ್ತು ಒಂದೂವರೆ ವರ್ಷ ಒಂದು ರಾಶಿಯಲ್ಲಿರ್ತಾರೆ. ಇವರು ಕೂಡ ಅಂತ್ಯದ ಮೂರು ತಿಂಗಳಲ್ಲಿ ಮಾತ್ರವೇ ತಮ್ಮ ಫಲಗಳನ್ನು ಜಾತಕರಿಗೆ ಕೊಡ್ತಾರೆ. ಆದರೆ ದಶಾಭುಕ್ತಿಯಲ್ಲಿ ಈ ಗ್ರಹಗಳು ಬಂದಿರಬೇಕಾಗುತ್ತೆ. ದಶಾಭುಕ್ತಿ ಅಂತರ್ಭುಕ್ತಿ ಇವ್ರದ್ದು ನಡೀತಾ ಇದ್ದಾಗ ಮಾತ್ರ ಇವ್ರದ್ದು ಈ ಫಲ ಆ ಜಾತಕರಿಗೆ ಹೊಂದ ಸಿಗುತ್ತೆ. ಅದಕ್ಕಾಗಿ ದಶಾಭುಕ್ತಿ ಮತ್ತು ಗೋಚಾರಗಳನ್ನು ಸಮೀಕರಿಸಿ ಫಲಗಳನ್ನು ಯೋಚನೆ ಮಾಡೋದು ಅತ್ಯಂತ ಸೂಕ್ತವಾದಂತಹ ವಿಚಾರ. ಈ ರೀತಿ ಗೋಚಾರ ಫಲಗಳನ್ನು ನೀವು ನೋಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.